ಸಭೆ ಆಗಿದೆ ಬಿಜೆಪಿಯಿಂದ ಚುನಾವಣೆಗೆ ನಿಲ್ತಾರೆ ಅನ್ನೋದು.
ಮಾಡ್ತಾರೆ ಎಲ್ಲರೂ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಲಿಕ್ಕೆ, ತಮ್ಮ ತಮ್ಮ ಬೆಂಬಲಿಗರನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನಗಳು ಸಹಜವಾಗಿ ನಡೀತಾ ಇರ್ತವೆ. ನಾನು ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಈಗಾಗಲೇ ಮಾಡಿಬಿಟ್ಟಿದ್ದೀವಿ. ಅದು ಸೋಲು ಗೆಲುವಿನ ತೀರ್ಮಾನ ಯಾರು ಮಾಡ್ತಾರಂದರೆ ಆಯಾ ಸಂಘದ ಆಡಳಿತ ಮಂಡಳಿಯವರು, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು. ಚುನಾವಣೆ ಪ್ರಾರಂಭ ಆಗಲಿ, ಜನ ಏನು ತೀರ್ಮಾನ ಕೊಡ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಪ್ರತಿ ಸ್ಪರ್ಧಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಅವ್ರ ಮೇಲೆ ಒಂದು ಕೇಸ್ ಫೈಲ್ ಮಾಡಿ ಅದು ಚಿಕ್ಕೋಡಿಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳಿ ಏನೋ ಒತ್ತಡ ಹಾಕ್ತಾ ಇದ್ದಾರೆ, ಅವ್ರಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಂತ ಒಂದು ಆರೋಪ ಮಾಡಿದರು.
ಯಾವುದು ನನಗೆ ಯಾರು ನಿಲ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ನನಗೆ ಮತದಾರರ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಭರವಸೆ ಮತ್ತು ವಿಶ್ವಾಸ ಇದೆ. ಯಾರೇ ನಿಂತ್ಕೊಳ್ಳಿ, ಯಾರೇ ಮಾಡಲಿ, ಜನ ತೀರ್ಮಾನ ಕೊಡ್ತಾರೆ.
ಚುನಾವಣೆ ಆಗೋದು ಖಚಿತ.
ಆಗಲಿ, ಯಾರು ಬೇಡ.
ಏನು ಸಂಧಾನ ಆಗಿ ಇದನ್ನಾಗೋದ್ರೆ ಸಾಧ್ಯತೆ ಇದೆಯಾ?
ಯಾವುದು?
ಈಗ DCC bank sir,
ಚುನಾವಣಾ ಪ್ರಕ್ರಿಯೆನ ಪ್ರಾರಂಭ ಆಗಿಲ್ಲ. ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನೋಡೋಣ, ಯಾರ್ಯಾರು ನಿಲ್ತಾರೆ, ಏನೇನು ಮಾಡ್ತಾರೆ ನೋಡೋಣ. ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ.
ನಾವಂತೂ ನಿಲ್ಲೋದು ಖಚಿತ ಆಗಿದೆ.
ನಾನಂತೂ ನಿಲ್ಲೋದು ಈಗಾಗಲೇ ಎಲ್ಲ ಸಂಘ ಸಂಸ್ಥೆಯವರ ಅಭಿಪ್ರಾಯ ಕರೆದು ಅವ್ರಿಗೆಲ್ರಿಗೂ ಹೇಳಿದ್ದೀನಿ. DCC ಬ್ಯಾಂಕನ್ನು ಹಿತವನ್ನು ಕಾಪಾಡೋಕ್ಕೋಸ್ಕರ ನಾನಲ್ಲಿ DCC bank ಚುನಾವಣೆಗೆ ಪುನಃ ಸ್ಪರ್ಧೆ ಮಾಡ್ತೀನಿ. ಸುಮಾರು 25-30 ವರ್ಷ ಆಯಿತು. ಆ ಒಂದು ಪ್ರಾಮಾಣಿಕ ಸೇವೆಯನ್ನು ನಾನು DCC ಬ್ಯಾಂಕ್ದಲ್ಲಿ ಮಾಡಿದ್ದೀನಿ. ರೈತರಿಗೆ ಸಾಲ ಕೊಡೋದಿರ್ಬೋದು, ಅವರ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಾಯ ಕೊಡೋದಾಗಲಿ
ಆಗಿದೆ. ತಹಶೀಲ್ದಾರ್ ಅವರು ಮತ್ತು AC ಅವರು ಹೋಗಿ ಭೇಟಿ ಕೊಟ್ಟು
25-30 ವರ್ಷ ಮಾಡಿದ್ದೀವಿ.
ಒಂದು ಗ್ರಾಮದಲ್ಲಿ ಏನು ತೊಂದರೆ ಆಗಿದೆ ಅಲ್ಲಿ 30 ಮನೆಗಳು ಎಲ್ಲಿ ಹುನ್ನೂರ್ಗಿ ಗ್ರಾಮದಲ್ಲಿ ನೀರು ಮನೆ ಒಳಗಡೆ ಸ್ವಲ್ಪ ನುಗ್ಗಿದೆ.
ಮುಂದೂ ಕೂಡ ಮಾಡ್ತೀನಿ. ನನಗೆ ಭರವಸೆ ಇದೆ. ನಮ್ಮ ಜನ ಯಾವಾಗ ಯಾವಾಗ ನನಗೆ ಯಾವ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಸಂಪೂರ್ಣ ನನಗೆ ವಿಶ್ವಾಸ ಇದೆ.
ಸೊ ಅವರನ್ನು ನಾವು ನಮ್ಮ ಕಾಳಜಿ ಕೇಂದ್ರಕ್ಕೆ ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ.
ಮತ್ತು ಅಥಣಿ ತಾಲೂಕಿನ ಜನ ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ಜನ, ಬುದ್ಧಿವಂತ ಜನ.
ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವಲ್ಲಿ ಕಲ್ಪಿಸ್ತಾ ಇದ್ದೀವಿ.
ಅವ್ರ ಬುದ್ಧಿವಂತಿಕೆಯಿಂದಲೇ ಅದಕ್ಕೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ.
ಇಲ್ಲಿಂದ ನೀರು ಒಟ್ಟು ಹೋಗಿ ಹಿಪ್ಪರ್ಗಿ ಬ್ಯಾರೇಜ್ ಮುಖಾಂತರ.
ಯಾವುದೇ ಒಂದು ಕೀಳು ಮಾತಿಗಾಗಲಿ, ವೈಯಕ್ತಿಕ ಟೀಕೆಗಳಿಗೆ ನಾನು ಯಾವುದೇ ಥರದಿಂದ ಪ್ರತಿಕ್ರಿಯೆ ಕೊಡಲ್ಲ. ನನಗೆ ನಮ್ಮ ಹಿತೈಷಿಗಳು, ಹಿರಿಯರು, ಕಾರ್ಯಕರ್ತರು ನನಗೆ ಈಗಾಗಲೇ ಹೇಳಿದರು, ಯಾರೇ ಏನೇ ಮಾತಾಡಿದ್ರು ಸಹಿತ ಮತದಾನ ಮುಖಾಂತರ ನಾವು ಉತ್ತರವನ್ನು ಕೊಡ್ತೀವಿ, ನೀವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು ಅಂತಕ್ಕಂಥ ಕಿವಿ ಮಾತನ್ನು ನನಗೆ ಹೇಳಿದ್ದಾರೆ. ಅದಕ್ಕೆ ನಾನು ಹಿರಿಯರ ಮತ್ತು ಕಾರ್ಯಕರ್ತರ ಮಾತನ್ನು ಪಾಲಿಸಬೇಕಾಗುತ್ತೆ, ನಾನು ಪಾಲಿಸ್ತೀನಿ.
ಒಂದು ಸಭೆ ಆಗಿದೆ ಬಿಜೆಪಿಯಿಂದ ಚುನಾವಣೆಗೆ ನಿಲ್ತಾರೆ ಅನ್ನೋದು.
ಮಾಡ್ತಾರೆ ಎಲ್ಲರೂ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಲಿಕ್ಕೆ, ತಮ್ಮ ತಮ್ಮ ಬೆಂಬಲಿಗರನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನಗಳು ಸಹಜವಾಗಿ ನಡೀತಾ ಇರ್ತವೆ.
ನಾನು ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಈಗಾಗಲೇ ಮಾಡಿಬಿಟ್ಟಿದ್ದೀವಿ. ಅದು ಸೋಲು ಗೆಲುವಿನ ತೀರ್ಮಾನ ಯಾರು ಮಾಡ್ತಾರಂದರೆ ಆಯಾ ಸಂಘದ ಆಡಳಿತ ಮಂಡಳಿಯವರು, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು. ಚುನಾವಣೆ ಪ್ರಾರಂಭ ಆಗಲಿ, ಜನ ಏನು ತೀರ್ಮಾನ ಕೊಡ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಪ್ರತಿ ಸ್ಪರ್ಧಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಅವ್ರ ಮೇಲೆ ಒಂದು ಕೇಸ್ ಫೈಲ್ ಮಾಡಿ ಅದು ಚಿಕ್ಕೋಡಿಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳಿ ಏನೋ ಒತ್ತಡ ಹಾಕ್ತಾ ಇದ್ದಾರೆ, ಅವ್ರಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಂತ ಒಂದು ಆರೋಪ ಮಾಡಿದರು.
ಯಾವುದು ನನಗೆ ಯಾರು ನಿಲ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ನನಗೆ ಮತದಾರರ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಭರವಸೆ ಮತ್ತು ವಿಶ್ವಾಸ ಇದೆ. ಯಾರೇ ನಿಂತ್ಕೊಳ್ಳಿ, ಯಾರೇ ಮಾಡಲಿ, ಜನ ತೀರ್ಮಾನ ಕೊಡ್ತಾರೆ.
ಚುನಾವಣೆ ಆಗೋದು ಖಚಿತ. ಏನು ಸಂಧಾನ ಆಗಿ ಇದನ್ನಾಗೋದ್ರೆ ಸಾಧ್ಯತೆ ಇದೆಯಾ?
ಆಗಲಿ, ಯಾರು ಬೇಡ. ಯಾವುದು
ಈಗ DCC bank sir,
ಚುನಾವಣಾ ಪ್ರಕ್ರಿಯೆನ ಪ್ರಾರಂಭ ಆಗಿಲ್ಲ. ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನೋಡೋಣ, ಯಾರ್ಯಾರು ನಿಲ್ತಾರೆ, ಏನೇನು ಮಾಡ್ತಾರೆ ನೋಡೋಣ. ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ.
ನಾವಂತೂ ನಿಲ್ಲೋದು ಖಚಿತ ಆಗಿದೆ.
ನಾನಂತೂ ನಿಲ್ಲೋದು ಈಗಾಗಲೇ ಎಲ್ಲ ಸಂಘ ಸಂಸ್ಥೆಯವರ ಅಭಿಪ್ರಾಯ ಕರೆದು ಅವರಿಗೆಲ್ರಿಗೂ ಹೇಳಿದ್ದೀನಿ. DCC ಬ್ಯಾಂಕನ್ನು ಹಿತವನ್ನು ಕಾಪಾಡೋಕ್ಕೋಸ್ಕರ ನಾನಲ್ಲಿ DCC bank ಚುನಾವಣೆಗೆ ಪುನಃ ಸ್ಪರ್ಧೆ ಮಾಡ್ತೀನಿ. ಸುಮಾರು 25-30 ವರ್ಷ ಆಯಿತು. ಆ ಒಂದು ಪ್ರಾಮಾಣಿಕ ಸೇವೆಯನ್ನು ನಾನು DCC ಬ್ಯಾಂಕ್ದಲ್ಲಿ ಮಾಡಿದ್ದೀನಿ. ರೈತರಿಗೆ ಸಾಲ ಕೊಡೋದಿರ್ಬೋದು, ಅವರ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಾಯಕ್ಕೆ ಹೋಗೋದಾಗಲಿ, 25-30 ವರ್ಷ ಮಾಡಿದ್ದೀವಿ. ಮುಂದೂ ಕೂಡ ಮಾಡ್ತೀನಿ. ನನಗೆ ಭರವಸೆ ಇದೆ. ನಮ್ಮ ಜನ ಯಾವಾಗ ಯಾವಾಗ ನನಗೆ ಯಾವ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಸಂಪೂರ್ಣ ನನಗೆ ವಿಶ್ವಾಸ ಇದೆ. ಮತ್ತು ಅಥಣಿ ತಾಲೂಕಿನ ಜನ ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ಜನ, ಬುದ್ಧಿವಂತ ಜನ. ಅವರ ಬುದ್ಧಿವಂತಿಕೆಯಿಂದಲೇ ಅದಕ್ಕೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ. ಯಾವುದೇ ಒಂದು ಕೀಳು ಮಾತಿಗಾಗಲಿ, ವೈಯಕ್ತಿಕ ಟೀಕೆಗಳಿಗೆ ನಾನು ಯಾವುದೇ ಥರದಿಂದ ಪ್ರತಿಕ್ರಿಯೆ ಕೊಡಲ್ಲ. ನನಗೆ ನಮ್ಮ ಹಿತೈಷಿಗಳು, ಹಿರಿಯರು, ಕಾರ್ಯಕರ್ತರು ನನಗೆ ಈಗಾಗಲೇ ಹೇಳಿದರು, ಯಾರೇ ಏನೇ ಮಾತಾಡಿದ್ರು ಸಹಿತ ಮತದಾನ ಮುಖಾಂತರ ನಾವು ಉತ್ತರವನ್ನು ಕೊಡ್ತೀವಿ, ನೀವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು ಅಂತಕ್ಕಂಥ ಕಿವಿ ಮಾತನ್ನು ನನಗೆ ಹೇಳಿದ್ದಾರೆ. ಅದಕ್ಕೆ ನಾನು ಹಿರಿಯರ ಮತ್ತು ಕಾರ್ಯಕರ್ತರ ಮಾತನ್ನು ಪಾಲಿಸಬೇಕಾಗುತ್ತೆ, ನಾನು ಪಾಲಿಸ್ತೀನಿ.
Okay sir, thank you. ಒಂದು ಸಭೆ ಆಗಿದೆ BJP ಚುನಾವಣೆಗೆ ನಿಲ್ತಾರೆ ಅನ್ನೋದು.
ಮಾಡ್ತಾರೆ ಎಲ್ಲರೂ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಲಿಕ್ಕೆ, ತಮ್ಮ ತಮ್ಮ ಬೆಂಬಲಿಗರನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನಗಳು ಸಹಜವಾಗಿ ನಡೀತಾ ಇರ್ತವೆ.
ನಾನು ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಈಗಾಗಲೇ ಮಾಡಿಬಿಟ್ಟಿದ್ದೀವಿ. ಅದು ಸೋಲು ಗೆಲುವಿನ ತೀರ್ಮಾನ ಯಾರು ಮಾಡ್ತಾರಂದರೆ ಆಯಾ ಸಂಘದ ಆಡಳಿತ ಮಂಡಳಿಯವರು, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು. ಚುನಾವಣೆ ಪ್ರಾರಂಭ ಆಗಲಿ, ಜನ ಏನು ತೀರ್ಮಾನ ಕೊಡ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಪ್ರತಿ ಸ್ಪರ್ಧಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಅವ್ರ ಮೇಲೆ ಒಂದು ಕೇಸ್ ಫೈಲ್ ಮಾಡಿ ಅದು ಚಿಕ್ಕೋಡಿಯಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳಿ ಏನೋ ಒತ್ತಡ ಹಾಕ್ತಾ ಇದ್ದಾರೆ ಅವ್ರಿಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಂತ ಒಂದು ಆರೋಪ ಮಾಡಿದರು.
ಯಾವುದು ನನಗೆ ಯಾರು ನಿಲ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ನನಗೆ ಮತದಾರರ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಭರವಸೆ ಮತ್ತು ವಿಶ್ವಾಸ ಇದೆ. ಯಾರೇ ನಿಂತ್ಕೊಳ್ಳಿ, ಯಾರೇ ಮಾಡಲಿ, ಜನ ತೀರ್ಮಾನ ಕೊಡ್ತಾರೆ.
ಚುನಾವಣೆ ಆಗೋದು ಖಚಿತ. ಏನು ಸಂಧಾನ ಆಗಿ ಇದನ್ನಾಗೋದ್ರೆ ಸಾಧ್ಯತೆ ಇದೆಯಾ?
ಆಗಲಿ, ಯಾರು ಬೇಡ. ಯಾವುದು
ಈಗ DCC bank sir,
ಚುನಾವಣಾ ಪ್ರಕ್ರಿಯೆನ ಪ್ರಾರಂಭ ಆಗಿಲ್ಲ. ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನೋಡೋಣ, ಯಾರ್ಯಾರು ನಿಲ್ತಾರೆ, ಏನೇನು ಮಾಡ್ತಾರೆ ನೋಡೋಣ. ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ.
ನಾವಂತೂ ನಿಲ್ಲೋದು ಖಚಿತ ಆಗಿದೆ.
ನಾನಂತೂ ನಿಲ್ಲೋದು ಈಗಾಗಲೇ ಎಲ್ಲ ಸಂಘ ಸಂಸ್ಥೆಯವರ ಅಭಿಪ್ರಾಯ ಕರೆದು ಅವ್ರಿಗೆಲ್ರಿಗೂ ಹೇಳಿದ್ದೀನಿ. DCC ಬ್ಯಾಂಕನ್ನು ಹಿತವನ್ನು ಕಾಪಾಡೋಕ್ಕೋಸ್ಕರ ನಾನಲ್ಲಿ DCC bank ಚುನಾವಣೆಗೆ ಪುನಃ ಸ್ಪರ್ಧೆ ಮಾಡ್ತೀನಿ. ಸುಮಾರು 25-30 ವರ್ಷ ಆಯಿತು. ಆ ಒಂದು ಪ್ರಾಮಾಣಿಕ ಸೇವೆಯನ್ನು ನಾನು DCC ಬ್ಯಾಂಕ್ದಲ್ಲಿ ಮಾಡಿದ್ದೀನಿ. ರೈತರಿಗೆ ಸಾಲ ಕೊಡೋದಿರ್ಬೋದು, ಅವರ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಾಯಕ್ಕೆ ಹೋಗೋದಾಗಲಿ, 25-30 ವರ್ಷ ಮಾಡಿದ್ದೀವಿ. ಮುಂದೂ ಕೂಡ ಮಾಡ್ತೀನಿ. ನನಗೆ ಭರವಸೆ ಇದೆ. ನಮ್ಮ ಜನ ಯಾವಾಗ ಯಾವಾಗ ನನಗೆ ಯಾವ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಸಂಪೂರ್ಣ ನನಗೆ ವಿಶ್ವಾಸ ಇದೆ. ಮತ್ತು ಅಥಣಿ ತಾಲೂಕಿನ ಜನ ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ಜನ, ಬುದ್ಧಿವಂತ ಜನ. ಅವರ ಬುದ್ಧಿವಂತಿಕೆಯಿಂದಲೇ ಅದಕ್ಕೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ. ಯಾವುದೇ ಒಂದು ಕೀಳು ಮಾತಿಗಾಗಲಿ, ವೈಯಕ್ತಿಕ ಟೀಕೆಗಳಿಗೆ ನಾನು ಯಾವುದೇ ಥರದಿಂದ ಪ್ರತಿಕ್ರಿಯೆ ಕೊಡಲ್ಲ. ನನಗೆ ನಮ್ಮ ಹಿತೈಷಿಗಳು, ಹಿರಿಯರು, ಕಾರ್ಯಕರ್ತರು ನನಗೆ ಈಗಾಗಲೇ ಹೇಳಿದರು, ಯಾರೇ ಏನೇ ಮಾತಾಡಿದ್ರು ಸಹಿತ ಮತದಾನ ಮುಖಾಂತರ ನಾವು ಉತ್ತರವನ್ನು ಕೊಡ್ತೀವಿ, ನೀವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು ಅಂತಕ್ಕಂಥ ಕಿವಿ ಮಾತನ್ನು ನನಗೆ ಹೇಳಿದ್ದಾರೆ. ಅದಕ್ಕೆ ನಾನು ಹಿರಿಯರ ಮತ್ತು ಕಾರ್ಯಕರ್ತರ ಮಾತನ್ನು ಪಾಲಿಸಬೇಕಾಗುತ್ತೆ, ನಾನು ಪಾಲಿಸ್ತೀನಿ.
Okay sir, thank you.